ಥು, ಬೆಳಿಗ್ಗೆ ಬೆಳಿಗ್ಗೆನೆ ಏನ್ ಚಳಿ, ಕಸ ಗುಡ್ಸಕ್ಕಾಗಲ್ಲ. ಅಯ್ಯೋ ದೇವ್ರೇ, ನಿನ್ನೆ ಬೆಳಿಗ್ಗೆ ತಾನೇ ಗುಡ್ಸಿದ್ದೆ, ಮತ್ತೆ ನೋಡಿದೆ ಅಂಗಳದಲ್ಲಿ ಅಷ್ಟೇ ಕಸ ಐತೆ. ನನ್ನ ಜೀವನ ಪೂರ್ತಿ ಗುಡ್ಸೋದು ತೊಳೆಯೋದು ಗುಡ್ಸೋದು ತೊಳೆಯೋದೇ ಆಗೋಯ್ತು. ನಮ್ಮ ಕಾಲದಲ್ಲಿ ಐದು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಬಿಟ್ಟು ಇಷ್ಟೊತ್ತಿಗೆಲ್ಲ ಹೊಲಕ್ಕೆ ಊಟಕ್ಕೆ ತಗೊಂಡು ಹೋಗ್ತಾ ಇದ್ದು. ಇವಾಗಿನ ಕಾಲದ ಹೆಣ್ಮಕ್ಳಿಗೆ ಅವೆಲ್ಲ ಹೇಳಕ್ಕಾಗ್ತೈತಾ? ಅತ್ತೆ, ಅಡುಗೆ ಏನು ಮಾಡೋದತ್ತೆ? ಏ ಏನು ಮಾಡ್ಲು ಅಂತ ಹೇಳಮ್ಮಿ. ಇವತ್ತು ಭಾನುವಾರ ಅಲ್ಲ, ನಿಮ್ಮ ಮಾವನ್ಗೆ ಹೇಳು, ಚಿಕನ್ ಹೊಡ್ಸ್ಕೊಂಬರ್ತಾನೆ, ಅದನ್ನೇ ಮಾಡು. ಹಂಗೆ ಅದು ಚಿಕನ್ನ ದೊಡ್ಡ ಬೈದಾರ್ ಹೊಡ್ಸ್ಕೊಂಬ ಅಂತೇಳು. ಎಳೆ ಚಿಕನ್ನು, ಉಂಜನ, ಆಮೇಲೆ ಅದು ಇದು ಸೈಡ್ ಪೀಸ್ ಎಲ್ಲ ಕೊಟ್ಬಿಡ್ತಾರೆ, ಅದೆಲ್ಲ ಬೇಡ ಅಂತೇಳು.
ಏನೇ ಉಂಜ ಗಿಂಜ ಅಂತ ಇದೆಯಾ, ಏನು ಸಮಾಚಾರ?
ಅಯ್ಯೋ ಏನಿಲ್ಲ, ಅಡುಗೆ ಏನು ಮಾಡೋದತ್ತೆ ಅಂದ್ಲು. ಅದಕ್ಕೆ ಇವತ್ತು ಭಾನುವಾರ ಅಲ್ಲ, ಚಿಕನ್ ಹೊಡ್ಸ್ಕೊಂಬರಕ್ಕೆ ಹೇಳಿ ನಿಮ್ಮ ಮಾವನ್ಗ ಅನ್ನೆ. ಅದಕ್ಕೆ ಆ, ಹೇಳ್ತಾ ಇದ್ದೀನಿ, ಉಂಜನ ಪಂಜನ ಸೈಡ್ ಪೀಸು ಅದು ಇದು ಹೊಡ್ಸ್ಕೊಂಬರ್ಬೇಡ, ಚೆನ್ನಾಗಿರೋ ಚಿಕನ್ ನೋಡ್ಬಿಟ್ಟು ಹೊಡ್ಸ್ಕೊಂಬ.
ಅದೇನು ಚಿಕನ್ ಹೊಡ್ಸ್ಕೊಂಬರ್ತೀಯ ಚೆನ್ನಾಗಿರೋದು? ನಾನು ಯಾವಾಗನ ತರಲಿ ಏನನ ತರಲಿ ಎಲ್ಲದಕ್ಕೂ ಒಂದೊಂದು ದೂರ ಹೇಳ್ತೀಯ. ಅದೇನು ಚಿಕನ್ ಚೆನ್ನಾಗಿರೋದು ಹೊಡ್ಸ್ಕೊಂಬರ್ತೀಯ, ಹೋಗಿ ನೀನೇ ಹೊಡ್ಸ್ಕೊಂಬರು.
ಓಹೋ ಹೋ ಹೋ, ಯಾಕೆ ನನಗೇನು ಚಿಕನ್ ಹೊಡ್ಸ್ಕೊಂಡೋಗಿ ಬರಲ್ವೇನೋ? ನಾನು ಜಮನ್ದಲ್ಲಿ ಎಲ್ಲ ಮಾಡಿಬಿಟ್ಟಿರೋಳು. ನೀನು ಮದುವೆ ಆಗ್ಬಿಟ್ಟು ಬಂದ್ಮೇಲೆ ಎಲ್ಕೂ ಹೋಗೋದು ಬಿಟ್ಟಿರೋದು. ಅದಕ್ಕೆ ಮುಂಚೆ ನಮ್ಮ ಅಪ್ಪನ ಮನೆಯಲ್ಲೆಲ್ಲ ನಾನೇ ಹೋಗಿ ಚಿಕನ್ನು ಎಲ್ಲ ತರ್ತಾ ಇದ್ದಿದ್ದು ಗೊತ್ತಾ?
ಏ ಸಾಕು ಸುಮ್ಮನೆ ಇರೆ. ಅಕ್ಕಪಕ್ಕದ ಮನೆಯವ್ರು ಮತ್ತೆ ಆ ಹುಡುಗಿ ಮನೆ ಬಿಟ್ಟು ಆಚೆನೇ ಬರಲ್ಲ, ಹೊಸ್ಲು ಬಿಟ್ಟು ಆಚೆನೇ ಬರಲ್ಲ ಅಂತ ಹೇಳಿದ್ರು.
<laughs> ಹಂಗೆ ಹೇಳು ಅಂತ ನಾವು ಹೇಳ್ಕೊಟ್ಟಿದ್ರಲ್ಲ, ಅದಕ್ಕೆ ಹಂಗೆ ಹೇಳಿದ್ರು.
ಹಾ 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 ಹಾ, ನಿಮ್ಮ ಅಪ್ಪನೂ ನಮ್ಮ ನಿಮ್ಮ ಅಮ್ಮನೂ ಅದೇನಂತ ನಂಗೆ ಗಂಟಾಕ್ಬಿಟ್ರೆ ಏನೋ, ಜೀವನ ಪೂರ್ತಿ ನೀನು ಹೇಳಿದ್ ಕೇಳೋದೇ ಆಗೋಯ್ತು ನನಗೆ.
ಓಹೋ ಹೋ, ಏನ್ ಸರ್ದಾರ ಇವನು. ನಾನು ಏನ್ ನಿನ್ನ ಒಪ್ತಾ ಇರ್ಲಿಲ್ಲ. ಆ, ನೀನು ಎಲ್ಲಾರ ಕೈಲೂ ಬಿಡಿಸಿ ಬಿಡಿಸಿ ಅವಳನ್ನ ನನ್ನ ಒಪ್ಕೊಳ ಕೇಳು, ಅವಳನ್ನ ನನ್ನ ಒಪ್ಕೊಳ ಕೇಳು ಅಂತ ಹೇಳಿದಕ್ಕೆ ನಾನು ನಿನ್ನ ಒಪ್ಕೊಂಡಿದ್ದು. ಇಲ್ಲ ನೀನಂತ ಮುಸುಡಿನ ಯಾರು ಮುಸ್ ನೋಡ್ತಾ ಇದ್ರು? ನಿಮ್ಮ ಅಮ್ಮನು ಹೆಣ್ಣು ನೋಡಕ್ ಬಂದಿನಾನೆ ಬರೀ ಹೆಣ್ಣು ನೋಡ್ಕೊಂಡು ಹೋಗ್ತೀರಾ, ಇವಳೇ ನನ್ನ ಸೊಸೆ ಇವಳೇ ನನ್ನ ಸೊಸೆ ಅಂತ ಹೇಳ್ಬಿಟ್ಟು ನನ್ನ ತಲೆಗೆ ಹೂವು ಮುಡ್ಸಿ ನನ್ನ ಜೀವನನೇ ಹಾಳು ಮಾಡಿಟ್ಲು.
ಓಹೋ, ಏನು ತ್ರಿಪುರ ಸುಂದ್ರಿ ಇವಳು. ಇವಳನ್ನ ನಮ್ಮ ಅಮ್ಮನು ನನ್ನ ಸೊಸೆ ನನ್ನ ಸೊಸೆ ಅಂತ ಹೇಳ್ಬಿಟ್ಟು ಹೂ ಮುಡ್ಸ್ಬಿಟ್ಲಂತೆ. ಬರೀ ನನ್ನ ಮದುವೆ ಆದಾಗಿಂದ ಇದೇ ಕತೆಗಳು ಹೇಳ್ತಾವಳೆ.
ಯೋ ಮನಸ್ಸು ಮುಟ್ಕೊಂಡು ಹೇಳಯ್ಯ, ನನ್ನ ಹೇಳ್ತಾರದ್ ನಿಜನಾ ಸುಳ್ಳ?
ನನ್ನ ಮನಸ್ಸು ಮುಟ್ಕೊಳೋದು ಬೇಡ, ಏನೂ ಬೇಡ. ಹೇಳ್ತಾ ಇದೆಯಲ್ಲ ನಾನೇ ಮಾಡಿಸ್ಕೊಂಬರ್ ತಗೊಂಬರ್ತೀನಿ ಅಂತ, ಹೋಗು ತಗೊಂಬರೋಗು. ಅದು ಎಂಥ ಚಿಕನ್ ತರ್ತೀಯ ನಾನೇ ನೋಡೇ ಬಿಡ್ತೀನಿ.
ಬೇಡ ಕಣಯ್ಯ, ನಂಗೆ ಸವಾಲ್ ಹಾಕ್ಬೇಡ.
ಏ ಅಮ್ಮಿ, ಸವಾಲಲ್ಲ ಇದು, ಹೇಳಿದ್ದಲ್ಲ ನೀನು, ಅದಕ್ಕೆ ಹೇಳಿ ನಿಂಗೆ ನಾನೇ ಕೊಡ್ತಾ ಇರೋದು ಚಾಲೆಂಜ್ ಅನ್ಕ ಇದನ್ನು.
ಆಯ್ತು ನೋಡು, ಚಿಕನ್ ತಗೊಂಬಂದಿಲ್ಲ ಅಂದ್ರೆ, ನೀನ್ ತರಕ್ಕಿಂತ ಚೆನ್ನಾಗಿರೋ ಚಿಕನ್ ತಂದಿಲ್ಲ ಅಂದ್ರೆ ನನ್ನ ಹೆಸರು ಲಕ್ಷ್ಮಿನೇ ಅಲ್ಲ, ತಿಳ್ಕೊಂಬಿಡು. ಅಯ್ಯೋ ಯಾರೋ ಒಬ್ರು ತಂದ್ಕೊಡ್ರಿ, ತ- ಬೇಗ ತಂದ್ಕೊಡ್ರಿ, ಮಾಡ್ಬೇಕು ಅಡಿಗೆನ. ಏ ಅಮ್ಮಯ್ಯ, ನೀನು ಮಸಾಲೆಗೆಲ್ಲ ರೆಡಿ ಮಾಡ್ಕ, ನಾನು ಹಿಂಗೋಗಿ ಹಿಂಗ್ ಬರ್ತೀನಿ.
<laughs> ಹೋಗಮ್ಮ, ರಾತ್ರಿಗೆ ರೆಡಿ ಮಾಡ್ಕ, ಮಧ್ಯಾಹ್ನಕ್ಕೆ ಬೇರೆನಾನ ಮಾಡು. ಅವಳು ನೀನು ತಗೊಂಬಂದು ಕೊಡೋ ಪಟ್ನಕ್ಕೆ ರಾತ್ರಿ ಆಗ್ತೈತೆ ನೋಡು.
ಯೋ ಸಾಕು ಸುಮ್ಮನೆ ರಯ್ಯ, ನಾನು ಹಿಂಗೋಗಿ ಹಿಂಗ್ ಬರ್ತೀನಿ ನೋಡಯ್ಯ ಇವಾಗ.
ಹ್ಞೂ ಆಯಿತು, ಹೋಗ್ಬಿಟ್ಟು ಬರೋಗೆ.
ಹ್ಞೂ ನಾನು ಹೋಗಿ ಬೇಗ ತಗೊಂಬರ್ತೀನಿ ವೀಣಾ, ಬೇಗ ಮಸಾಲೆ ಎಲ್ಲ ರೆಡಿ ಮಾಡ್ಕಮ್ಮ. ಹ್ಞೂ ಆಯ್ತತೆ.
ಓ ಏನೋ ಅಬ್ದುಲ್ಲಾ, ನೀನಿದ್ಯಾ? ಎಲ್ಲಿ ನಿಮ್ಮ ಅಪ್ಪನ?
ಅಯ್ಯೋ ಲಕ್ಷ್ಮಕ್ಕ, ನೀವೇನೋ ಇವತ್ತು ಬಂದ್ಬಿಟ್ಟಿದ್ದೀರಾ ನೀವು? ಎಲ್ಲಿ ನಿಮ್ಮದು ಗಂಡ?
ಏ ಎಲ್ಲೋತನ ನನ್ನ ಗಂಡ ಮನೆನಾಗೆ ಅವನೇ. ನಾನು ಚಿಕನ್ ಹೊಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಅಲ್ಲ, ಯಾವಾಗಲೂ ಅಣ್ಣ ಬರೋರಲ್ಲ, ಅದಕ್ಕೆ ನೀವೇನು ಬಂದ್ಬಿಟ್ಟಿದ್ದೀರಾ ಹೊಸ್ದಾಗಿ ಅಂತ ಕೇಳಿದೆ.
ಅದ್ಯಾಕೋ ಅಪ್ಪಯ್ಯ, ಹೆಂಗಸರು ಚಿಕನ್ ಹೊಡ್ಸ್ಕೊಳಕ್ ಬರ್ಬಾರ್ದೇನೋ?
ಅಲ್ಲ, ಬರ್ಬೋದು ಬರಬಾರ್ದು ಅಂತ ಹೇಳಿಲ್ಲ, ನೀವು ಯಾವತ್ತೂ ಬಂದಿಲ್ಲಲ್ಲ, ಅದಕ್ಕೆ ನಿಮ್ಮದಕ್ಕೆ ಕೇಳಿದೆ ಅಷ್ಟೇ.
ಏ ಇವತ್ತು ನನ್ನ ಗಂಡನ್ ಚಾಲೆಂಜ್ ಮಾಡ್ಬಿಟ್ಟು ಬಂದಿದ್ದೀನೋ. ನನ್ನ ಗಂಡನ್ ಯಾವಾಗನ ಚಿಕನ್ ಕಳಿಸ್ಲಿ, ಬರೀ ಸೈಡ್ ಪೀಸು ತಲೆ ಕಾಲು ಬರೀ ಇವೇ ಹಾಕಿ ಕಳಿಸ್ತೀರಾ. ನನ್ಗೆ ಇವತ್ತು ಚಿಕನ್ ಹೊಡಿಬೇಕು ಅಂದ್ರೆ ನನ್ನ ಗಂಡನ ಯಾವತ್ತು ನನ್ನೇ ಕಳಿಸ್ಬೇಕು, ಚಿಕನ್ ತರಗು ಚಿಕನ್ ತರಗು ಅಂತ. ನೀನು ಅಂಥ ಪೀಸುಗಳು ಹೊಡಿಬೇಕು ಆಯ್ತಾ?
ಅರೇ ಲಕ್ಷ್ಮಕ್ಕಜ್ಜಿ, ನಮ್ಮ ಅಂಗಡಿನಾಗೆ ಎಲ್ಲ ಫ್ರೆಶ್ಗೆ ಮಾಲ್ಗೆ ಮಾಡೋದು ನಾವು. ಸೈಡ್ ಪೀಸು ಅದು ಇದು ಹಾಕಲ್ಲ ನಾವು. ಸೈಡ್ ಪೀಸು ಅದು ಇದು ಎಲ್ಲ ನಮ್ಮ ನಮ್ಮದು ಮನೆ ನಾಯಿಗೆ ಹಾಕ್ತೀವಿ ಗೊತ್ತಾ?
ಅಯ್ಯೋ ನಿಮ್ಮನೆ ನಾಯಿಗನ ಹಾಕು, ನಿಮ್ಮನೆ ಎಮ್ಮೆಗನ ಹಾಕು, ನಂಗೇನಾಗಬೇಕಾಗೈತೆ. ನಂಗೆ ಮಾತ್ರ ಫ್ರೆಶ್ ಆಗಿರೋ ಚಿಕನ್ ಹೊಡ್ಕೊಡು, ಒಂದು ಎರಡು ಕೆ ಜಿ ಹೊಡಿ.
ಅರೇ ಎರಡು ಕೆ ಜಿ ಸಾಕಾ?
ಅಯ್ಯೋ ನಿನ್ನ, ನಾವೇನು ಬಕಾಸುರ ವಂಶದವ್ರೇನಾ? ಎರಡು ಕೆ ಜಿ ಹೊಡಿಯೋ ಸಾಕು. ಹಂಗೆ ಚಿಕನ್ ಹೊಡೆದ್ಬಿಟ್ಟು ಈ ಬ್ಯಾಗಲ್ಲಿ ಹಾಕ್ಬಿಡು ಆಯ್ತಾ? ಆಮೇಲೆ ನಮ್ಮೂರಿನ ಮುಂಡೆ ಮಕ್ಕಳು ಸರಿ ಇಲ್ಲ. ಓ ಎಮ್ನೇನ್ ಚಿಕನ್ಗೆ ಬಂದವಳೆ ಎಣ್ಣೆ ಹೆಂಗ್ಸಾಗಿ ಅಂತ ಅದು ಇದು ಅಂತ ಮಾತಾಡ್ಕೊಂತಾರೆ. ಈ ಬ್ಯಾಗಲ್ಲಿ ಹಿಡ್ಕೊಂಡೋದ್ರೆ ಯಾರಿಗೂ ಕಾಣಿಸಲ್ಲ. ಅದು ಅಲ್ಲದೆ ಆ ಪಾತಿಮ ನಿಮ್ಗೆ ಏನಾಗ್ಬೇಕು?
ಏ ಅವ್ರದ್ದು ನಮ್ಮದು ಅತ್ತೆ ಮಗಳು ಗೊತ್ತಾ?
ಅಯ್ಯೋ ಯಾರ ಮಗಳು ಆಗಿರ್ಲಿ, ಅವಳು ಏನಾನ ನಮ್ಮ ಮನೆನಾಗ ಚಿಕನು ಮಟನು ಮಾಡ್ತಾ ಇದ್ರೆ ಅಂದ್ರೆ ಸಾಕು ಬಂದ್ಬಿಡ್ತಾಳೆ. ಆ, ನಮ್ದಕ್ಕೆ ಒಂಚೂರು ಕೊಡಿ, ನಮ್ದಕ್ಕೆ ಒಂಚೂರು ಕೊಡು ಅಂತ.
ಅರೇ ಆ ಪಾತಿಮಾನ ನಮ್ದಕ್ಕೆ ಮದುವೆ ಆಗಿ ಪಾತಿಮಾ ಅಂದರೆ ಹೋಗಲೋ ನೀನು ಬರೀ ಕೋಳಿ ಕ್ಲೀನ್ ಮಾಡಿರೋ ವಾಸನೆನೇ ಹೊಡಿತೀಯ ಅಂತ ನಮ್ದಕ್ಕೆ ದೂರ ಮಾಡಿಬಿಟ್ಲು. ಇವಾಗ ನೋಡಿದ್ರೆ ಅವಳ ಅವಳದು ಗಂಡ ಒಂದು ಕೆ ಜಿ ಚಿಕನ್ ತಂದು ಕೊಡೋಕ್ಕೆ ಓ ಓ ಅಂತಾನಂತೆ ಗೊತ್ತಾ?
ಅಯ್ಯೋ ಏನನಾಗ್ಲಿ, ನಂಗೆ ಒಂದು ಎರಡು ಕೆ ಜಿ ಚಿಕನ್ನು, ಆಮೇಲೆ ಒಂದು ನಾಲ್ಕು ತಲೆ, ಒಂದು ಎರಡು ಕಾಲು, ಆ, ಹಂಗೆ ಒಂದು ನಮ್ಮ ಪುಟ್ಟಿಗೆ ಒಂದು ನಾಲ್ಕೈದು ಮೊಟ್ಟೆ ಹಾಕ್ಬಿಡಪ್ಪ. ಹ್ಞೂ ತಗ ಇಂದ ಈ ಬ್ಯಾಗಲ್ಲಿ ಹಾಕ್ಬಿಟ್ಟು ಕೊಡು. ಆದ್ರೆ ಲೆಕ್ಕ ಮಾತ್ರ ಎರಡು ಕೆ ಜಿಗೆ ಹಾಕ್ಬೇಕು ಆಯ್ತಾ?
ಆಹಾಹಾ, ಅದು ಹೆಂಗಾಯ್ತದೆ ಮೇಮ್ ಸಾಬ್? ನಾವು ತಲೆಕ ಕಾಲ್ಕ ಎಲ್ಲದಕ್ಕೂ ಕಾಸು ತೂಕ ಹಾಕಿ ಕಾಸು ಕೊಡೋದು ತಾನೆ, ನಿಮ್ಮದಕ್ಕೆ ಹಂಗೆ ಫ್ರೀಯಾಗಿ ಕೊಟ್ಬಿಡೋಕ್ಕಾಯ್ತದೆ?
ಅಯ್ಯೋ ಅಪ್ಪಯ್ಯ ಕೊಡೋ, ನೀನೇನು ಕೊಡ್ಬೇಕಾ? ನಿಮ್ಮ ಅಪ್ಪನಲ್ಲ ಕೊಡೋದು.
ಅಯ್ಯೋ ನಾನು ಹಂಗೆ ಹೇಳಿದರೆ ನೀವೇನು ದುಡಿತೀರಾ? ನಿಮ್ಮದು ಗಂಡ ನಿಮ್ಮದು ಮಗ ಅಲ್ವಾ ದುಡಿಯೋದು ಅಂತ ನಾನಂದರೆ?
ಅಯ್ಯೋ ಮಾರಾಯ, ಅದೇನು ಬುದ್ಧಿವಂತರಾಗ್ತೀರೋ ನೀವು. ಆ, ನೀ ಏನೋ ಮುದ್ಕಿ ಕೇಳ್ತಾವಳೆ ಹಾಕ್ಕೊಡೋಣ ಹಾಳಾಗೋಗ್ಲಿ ಅನ್ನೋದಿಲ್ಲ. ಆ, ನಿಮ್ದು ಮಗ ನಿಮ್ದು ಗಂಡ ಅಂತ ಏನೇನೋ ಅಂತೀಯಲ್ಲ, ಹೋಗ್ಲಿ ಹಾಕ್ಕೊಡಪ್ಪ.
ಒಂದು ತಲೆ ಒಂದು ಕಾಲು ಮಾತ್ರ ಫ್ರೀಯಾಗಿ ಹಾಕ್ತೀನಿ, ಇನ್ನೆಲ್ಲ ತೂಕ ಮಾಡಿ ಹಾಕ್ತೀನಿ ಆಯಿತಾ ಮೇಮ್ ಸಾಬ್?
ಹ್ಞೂ ಏನೋ ಒಂದು ಮಾಡಪ್ಪ ಹೋಗ್ಲಿ. ನಾವಿನ್ನೇನು ಕೇಳೋಕಾಯ್ತದ, ನೀವು ಬಂಡವಾಳ ಹಾಕಿರ್ತೀರಲ್ಲ. ಆಮೇಲೆ ಇನ್ನೊಂದು ಇವಾಗ ಹೇಳ್ತಾ ಇದ್ದೀನಿ, ನಂಗೆ ಬರೀ ಕಂಡ ಕಂಡ ಪೀಸ್ ಹಾಕು, ಆ, ಚರ್ಬಿ ಎಲ್ಲ ಹಾಕ್ಬೇಡ. ನನ್ನ ಗಂಡನ್ಕ ಮೊದಲೇ ಆರ್ಟ್ ಹಾರ್ಟ್ ಪೇಷಂಟ್ ಅಯ್ಯಪ್ಪನು ಅಯ್ಯಪ್ಪನು ಚರ್ಬಿ ಎಲ್ಲ ತಿನ್ಕೂಡ್ದು. ಆಮೇಲೆ ಆ ಗುಂಡ್ಕಾಯಿ ಬರ್ತೈತೆ ನೋಡು, ಗುಂಡ್ಕಾಯಿ, ಅದನ್ನ ಹಾಕಪ್ಪಯ್ಯ, ಅದಂದ್ರೆ ನಂಗೆ ಭಲೇ ಇಷ್ಟ. ಆಮೇಲೆ ಇದು ಬರ್ತದೆ ನೋಡು, ಈ ಹೀರಿ ಹೀರಿ ಅದನ್ನ ಹಾಕು. ಅದನ್ನ ನನ್ನ ನನ್ನ ಮಗನ್ಕ ಅದಂದ್ರೆ ಜಾಸ್ತಿ ಇಷ್ಟ, ಅದನ್ನ ಸುಟ್ಬಿಟ್ಟು ಅವ್ನು ಕೊಡ್ತೀನಿ ನಾನು.
ಅಯ್ಯೋ, ಈ ಕೋಳಿದು ಪಾರ್ಟ್ಸ್ ಕೇಳೋ ಬದಲು ಒಂದು ಕೋಳಿ ಕಟ್ ಮಾಡಿಸ್ಕೊಂಬಿಟ್ರೆ ಎಲ್ಲದು ಅದ್ರಾಗೆ ಬರ್ತದಲ್ಲ ಮೇಮ್ ಸಾಬ್.
ಅಯ್ಯ, ಒಂದು ಕೋಳಿ ನಾಲ್ಕು ಕೆ ಜಿ ಐದು ಕೆ ಜಿ ಬರ್ತೈತೆ, ಅಷ್ಟು ಇಟ್ಕೊಂಡು ಏನೋ ಮಾಡಲಿ ಅಪ್ಪಯ್ಯ. ನಂಗೆ ಒಂದು ಎರಡು ಕೆ ಜಿ ಸಾಕು. ಇವೆಲ್ಲ ಒಂಚೂರು ಎಕ್ಸ್ಟ್ರಾ ಕೊಡು, ಒಂದು ಐವತ್ತು ನಲ್ವತ್ತ ಕೊಡ್ತೀನಿ. ಹ್ಞೂ, ನಿಮ್ಮ ಅಪ್ಪನ ಕಾಯ್ದೆಲ್ಲ ಹೇಳಕ್ ಹೋಗ್ಬೇಡ ಆಯ್ತಾ?
ಆಹಾ ಮೇಮ್ ಸಾಬ್, ಇದೆಲ್ಲ ಮಾಡ್ತಾ ಇರೋದು ನಮ್ಮಪ್ಪ ನಂಗೋಸ್ಕರ ತಾನೇ. ನಮ್ಮ ಅಪ್ಪನ್ಕ ನಾನು ಮೋಸ ಮಾಡೋಕ್ಕಾಯ್ತದಾ? ಎಲ್ಲನ ಹೋಗ್ಲಿ ಬಿಡಿ, ಅಪ್ರೂಪಕ್ಕೆ ಬಂದಿದ್ದೀರಾ ಅಂತ ಒಂದೊಂದು ಹಾಕ್ಕೊಡ್ತೀನಿ.
ಹ್ಞೂ ತಗ, ಈ ಬ್ಯಾಗ್ ಹಾಕ್ಕೊಡು, ಬೇಗ ಹೋಗ್ಬೇಕು. ನನ್ನ ಸೊಸೆ ಮಸಾಲೆ ರೆಡಿ ಮಾಡ್ಕೊಂಡಿರ್ತಾಳೆ, ಅಷ್ಟೊತ್ತು ತಗೊಂಡು ಹೋಗ್ಬೇಕು ನಾನು.
ಏನು ಮ್ಯಾಮ್ ಸಾಬ್, ಇಂಥ ಬ್ಯಾಗ್ ತೊಗೊಂಬಂದ್ಬಿಟ್ಟಿದ್ದೀರಾ?
ಏ ಅವಾಗ ಹೇಳಿಲ್ಲೇನೋ, ನಮ್ಮನೆ ನಮ್ಮೂರು ಮುಂಡೆ ಮಕ್ಕಳು ಸರಿ ಇಲ್ಲ. ನಾನು ಏನನ್ನ ಕೋಳಿ ತಗೊಂಡು ಹೋಗೋದು ಕಾಣಿಸಿದ್ರೆ ಓ ಇವ್ರ ಮನೆಗೆ ಗಂಡಸ್ರಿಲ್ಲೇನೋ ಯಮನ್ ಬಂದವಳೆ ಅನ್ಕಂತಾರೆ. ಅದಕ್ಕೆ ಈ ಬ್ಯಾಗ್ ತಗೊಂಬಂದ್ರೆ ತರಕಾರಿನ ಏನೋ ತಗೊಂಡು ಹೋಗ್ತಾಳೆ ಅನ್ಕಂತಾರೆ.
ಓ ಓ ಆಯಿತು ಆಯಿತು, ತಗೊಳ್ಳಿ, ಇದರಲ್ಲೈತೆ ತಗೊಳ್ಳಿ.
ಹ್ಞೂ ಸರಿನಾ ಅಪ್ಪಯ್ಯ. ಕಾಸು ಇವಾಗ ಕೊಟ್ರು ನಡೀತೈತಾ ಇಲ್ಲ ನಮ್ಮ ಯಜಮಾನ್ರು ಬಂದು ಕೊಟ್ರು ಆತೈತಾ? ಏ ಹೋಗ್ಲಿ ಬಿಡು, ನೀನು ಚಿಕ್ಕ ಹುಡುಗ ಅಲ್ಲ, ನಿನ್ನ ಹತ್ರ ಏನು ದುಡ್ಡಿನ ಯಾವಾರ. ನಿಮ್ಮ ಅಪ್ಪನ್ಕ ಎರಡು ಕೆ ಜಿ ಚಿಕನು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಅಪ್ಪನಿಗೆ ಕಾಸು ಕೊಟ್ಬಿಡ್ತೀನಿ ಬಿಡು, ಆಯ್ತಾ?
ಹ್ಞೂ ಹಂಗೆ ಮಾಡಿ. ಹ್ಞೂ, ನಾನು ಲೆಕ್ಕದ ಪುಸ್ತಕನಾಗೆ ಲಕ್ಷ್ಮಕ್ಕದು ಎರಡು ಕೆ ಜಿ ಕೋಳಿ ಅಂತ ಬರ್ದಿಡ್ತೀನಿ.
ಹ್ಞೂ ಅಪ್ಪಯ್ಯ, ಹಾಗೆ ಮಾಡು. ನಾನು ಇನ್ನು ಬರ್ತೀನಿ ಆಯ್ತಾ?
ಹ್ಞೂ ಆಯಿತು ಲಕ್ಷ್ಮಕ್ಕಜ್ಜಿ, ಹೋಗ್ಬಿಟ್ಟು ಬನ್ನಿ. ನೆಕ್ಸ್ಟ್ ಟೈಮ್ ನೀವೇ ಬನ್ನಿ ಚಿಕನ್ಕ.
ಹ್ಞೂ ನೋಡೋಣ ಇರು, ನೋಡೋಣ. ವೀಣಾ ವೀಣಾ ಚಿಕನ್ ತಂದಿದ್ದೀನಿ ನೋಡಮ್ಮ.
ಓ ಏನೇ ಇಷ್ಟು ಬೇಗ ಬಂದ್ಬಿಟ್ಟೆ?
ಇನ್ನೇನು ನಿಮ್ಮಂಗೆ ಅಲ್ಲಿ ಯಾರನ್ನ ಸಿಕ್ತು ಅಂತ ಅವ್ರ ಜೊತೆನೆ ಮಾತಾಡ್ಕೊಂಡು ನಿಂತ್ಕೊಬೇಕಾ? ಹಿಂಗೋದೆ ಹಿಂಗೆ ತಗೊಂಡೆ ಹಿಂಗೆ ಬಂದೆ. ನೀನಾಗಿದ್ರೆ ಚಿಕನ್ ಹಿಡ್ಕೊಂಡು ಬರ್ತಾ ಇದ್ದೆ. ನಾನು ನೋಡಿ ಎಕ್ಸ್ಟ್ರಾ ಎರಡು ತಲೆ, ಎರಡು ಕಾಲು, ಆಮೇಲೆ ಕಳ್ಗುತ್ತಿಗೆ, ಆಮೇಲೆ ಹೀರಿ ಎಲ್ಲ ತಗೊಂಬಂದಿದ್ದೀನಿ ಗೊತ್ತಾ?
ಥೂ ನಿನ್ನ, ಇದೆಲ್ಲ ಅಲ್ಲಿ ಕೇಳ್ದಲ್ಲ, ನಾಚಿಕೆ ಆಗಿಲ್ವೇನೆ?
ನಂಗೆ ಯಾಕಯ್ಯ ನಾಚಿಕೆ ಆಗ್ಬೇಕು? ನಾನೇನು ಕಳ್ತನ ಮಾಡಿದ್ನ ಇಲ್ಲ ಸುಳ್ಳು ಹೇಳಿದ್ನ? ಹೋಗ್ಬಿಟ್ಟು ಚಿಕನ್ ತಗೊಂಬಂದೆ, ನಂಗೆ ಯಾಕೆ ನಾಚಿಕೆ ಆಗ್ಬೇಕು? ಚಿಕನ್ ತಂದ್ರೇನತ್ತೆ? ಹೂನೇ ಅಮ್ಮಯ್ಯ ತಗೊಂಬಂದೆ. ಇದನ್ನ ನೀಟಾಗಿ ಸಾಂಬಾರು ಮಾಡಿ ನಂಗೊಂದು ಮುದ್ದೆ ತೊಳಸ್ಕೊಟ್ಬಿಡು, ನಂಗೆ ಇನ್ನೇನು ಬೇಡ. ಹ್ಞೂ ಆಯ್ತತೆ. ನಿಮ್ಗೆ ಮಾವ ಮುದ್ದೆನ ಅನ್ನನ? ಆಯಪ್ಪನ್ಕೇನು ಪೆಸಲ್ಲಾಗ ಮಾಡಕ್ ಹೋಗ್ತೀಯಾ? ಮಾಡೋ ಮುದ್ದೆನಲ್ಲೇ ಎಕ್ಸ್ಟ್ರಾ ಮಾಡು, ಅದನ್ನೇ ನುಂಗ್ತಾನೆ. ಹ್ಞೂ ಆಯ್ತತೆ.
ಅದ್ಯಾಕೆ ಸೊಸೆ ಮುಂದೆ ನುಂಗ್ತಾನೆ ಗಿಂಗ್ತಾನೆ ಅಂತೆಲ್ಲ ಹೇಳ್ತೀಯಾ?
ಅಲ್ಲ, ನಿಂಗೇನು ಮಾಡಲಿ ಅಂತ ಕೇಳಿದ್ಲಲ್ಲ, ಅದಕ್ಕೆ ಅದನ್ನೇ ಮಾಡು ತಿಂತಾನೆ ಅಂತ ಹೇಳ್ದೆ.
ಸ್ವಲ್ಪ ನನ್ನ ಗಂಡ ಅಂತ ಮರ್ಯಾದೆ ಕೊಡಿ.
ಅಯ್ಯೋ, ನಿಂಗೆ ಮರ್ಯಾದೆ ಕೊಟ್ಟಿದ್ದು ಆಯ್ತು, ಎಲ್ಲ ಬಿಟ್ಟಿದ್ದು ಆಯ್ತು, ಇವಾಗ ಇನ್ನೇನು ಮರ್ಯಾದೆ ಕೊಡ್ಲಿ ನಾನು? ಅವಳು ಅಡುಗೆ ರೆಡಿ ಮಾಡ್ತಾಳೆ, ಊಟ ಮಾಡಕ್ಕೆ ಕೈ ಕಾಲು ಮುಖ ತೊಳ್ಕೊಂಬರೋ.
ನನ್ನ ಸೊಸೆ ಒಳ್ಳೆಯವಳಾಗಿರೋದಕ್ಕೆ ಪರವಾಗಿಲ್ಲ, ಅವಳು ಏನೋ ನಿನ್ನಂಗೆ ಆಗಿದ್ದಿದ್ರೆ ನನ್ನ ಕತೆ ಮುಗಿತಿತ್ತು.
ಅಯ್ಯೋ ಸಾಕು ಸುಮ್ಮನೆ ಕಂಡಿದ್ದೀನಿ. ಅತ್ತೆ ಅಡುಗೆ ರೆಡಿ ಆಯ್ತತೆ. ಹೌದಾ? ಹ್ಞೂ, ಹೊಟ್ಟೆ ಬೇರೆ ಹಸ್ದೋಗೈತೆ ಅಮ್ಮಯ್ಯ. ಹ್ಞೂ ತಗೊಂಬ, ನಾ ಇಲ್ಲೇ ಊಟ ಮಾಡೋಣ. ಹಂಗು ಎಲ್ಲೋದ್ಲು ನನ್ನ ಮುದ್ದು ಮೊಮ್ಮಗಳು?
ಅಜ್ಜಿ, ನಾನು ಇಲ್ಲೇ ಇದ್ದೀನಿ. ಹ್ಞೂ, ಪುಟಿನೂ ಬಂದ್ಲಲ್ಲ, ಎಲ್ಲರಿಗೂ ಒಟ್ಟಿಗೆ ಊಟ ಇಕ್ಬಿಡಮ್ಮ. ಹ್ಞೂ ಆಯ್ತತೆ, ಎಲ್ಲರೂ ಕುತ್ಕೊಳ್ರಿ, ಊಟ ತಗೊಂಬರ್ತೀನಿ. ಊಟ ಮಾಡ್ರತೆ ಎಲ್ಲರೂ. ಓಹೋ, ಏನಮ್ಮ ಕಬಾಬು ಎಲ್ಲ ಮಾಡ್ಬಿಟ್ಟಿದೀಯಾ? ನನ್ನ ಸೊಸೆ ಅಂದ್ರೆ ಸೊಸೆ ನೋಡು. ಅಕ್ಕಪಕ್ಕದ ಮನೆ ಸೊಸೆರ್ಕ ಏನಾನ ಮಾಡು ಅಂತ ಹೇಳಿದ್ರೆ ಅದಕ್ಕೆ ಗೊಣ್ಕೊಂಡು ಗೊಣ್ಕೊಂಡು ಮಾಡ್ತಾರೆ. ಆದರೆ ನನ್ನ ಸೊಸೆ ನೋಡು, ನಾನು ಆರ್ಸಿರೋ ಸೊಸೆ, ನಾನು ಕೇಳಿದ್ದಕ್ಕಿಂತ ಎಕ್ಸ್ಟ್ರಾನೇ ಮಾಡಿಕ್ತಾಳೆ ನಂಕ.
ಅಯ್ಯೋ, ಜಾಸ್ತಿ ಬೀಗ್ಬೇಡ, ಊಟ ಮಾಡೇ ಮಾರೈತಿ.
ಅಯ್ಯೋ, ನನ್ನ ಸೊಸೆ ನಾನು ಹೊಗಳಿದ್ರೆ ನಿಂಕೇನಯ್ಯ ಕಷ್ಟ? ಅಯ್ಯೋ ಅತ್ತೆ, ಸಾಕು ಹೊಗಳಿದ್ದು, ಊಟ ಮಾಡ್ರಿ. ಆಹಾ, ಮುದ್ದೆ ಹಂಗೆ ಬಾಯಲ್ಲಿ ಇಟ್ಕೊಂಡ್ರೆ ಗುಳುಕ್ ಗುಳುಕ್ ಅಂತ ಹೋಗ್ತೈತಲ್ಲ ಅಮ್ಮಿ ಒಳಕ್ಕ. ನಾನು ನಿನ್ಕಿಂತ ದೊಡ್ಡೋಳಾಗಿ ನಿನ್ನಷ್ಟು ಮಾತ್ರ ಅಡುಗೆ ಮಾಡಕ್ ಬರಲ್ಲ ನೋಡ್ ನಂಕ. ಆ ಕಬಾಬು, ಆ ಸಾರು, ಆ ಮುದ್ದೆ, ಅದ್ರ ಜೊತೆಗೆ ಸೌತೆಕಾಯಿ, ಈರುಳ್ಳಿ, ಅಬ್ಬಬ್ಬಬ್ಬ, ಸ್ವರ್ಗಕ್ಕೆ ಮುರೇಗೇಣು. ಹ್ಞೂ, ಮತ್ತೆ ಇವತ್ತು ಎಲ್ಲರೂ ತಿಂದಿರ್ತಾರೆ, ಚಿಕನ್ನು ಮಟನ್ನು ಎಲ್ಲ ಚೆನ್ನಾಗಿ ಬಾರಿಸಿರ್ತಾರೆ. ಏನಂತೀರಾ ನೋಡ್ರಿ, ನಮ್ಮ ಸೊಸೆನೂ ನಮ್ ಮಾಡಿಕ್ಕೋರೆ.